ನಮಸ್ಕಾರ, ನನ್ನ ಹೆಸರು ಹೊನ್ನೂರು ಪ್ರಕಾಶ್ ಅಂತ. ನಾನು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಕಾರ್ಯಕರ್ತನಾಗಿ. ಏನು ಇವತ್ತು ಚಾಮರಾಜ ಜಿಲ್ಲಾ ಕಚೇರಿನ ನಾವು ಏನು ಮುತ್ತಿಗೆ ಹಾಕಿ ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ ಅಂತಂದರೆ, ಇವತ್ತು ಮುಸ್ಕಿನ ಜೋಳದ ರೇಟು ಇವತ್ತು ಒಂದೂವರೆ ಸಾವಿರ ರೂಪಾಯಿ ಇದೆ. ಇದೇ ಎರಡು ಮೂರು ವರ್ಷದಿಂದ ಎರಡು ಸಾವಿರ ರೂಪಾಯಿ ನಾನು ಎರಡು ಸಾವಿರದ ನಾನ್ನೂರು ರೂಪಾಯಿ ಇದ್ದ ಮುಸ್ಕಿನ ಜೋಳ ಇವತ್ತು ಸಾವಿರದ ನಾನ್ನೂರಿಂದ ಸಾವಿರದ ಎಂಟುನೂರವರೆಗೆ ಬಂದಿಳಿದಿದೆ. ಜೊತೆಗೆ ಯಾಕೆ ಈ ಒಂದಿದೆ ಅಂದರೆ, ಅಮೇರಿಕಾದಿಂದ, ಯಾಕಂದರೆ ಇನ್ನೊಂದು ಏನು ಪ್ರಮುಖ, ನಾವು ಕಬ್ಬಿನಿಂದ ಎಥನಾಲ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದೀನಿ, ಒಪ್ಕೋತಾ ಇದ್ದು ಹೇಳ್ತಾ ಇದ್ದು. ಆದರೆ ಈಗ ಎಥನಾಲು ಜಾಸ್ತಿ ಎಪ್ಪತ್ತು ಪರ್ಸೆಂಟ್ ಎಥನಾಲು ಮುಸ್ಕಿನ ಜೋಳದಿಂದಲೇ ಆಗ್ತಾಯಿದೆ. ಹಾಗಾಗಿ ಈ ಏನು ಅಮೇರಿಕಾದಿಂದ, ಅಮೇರಿಕಾದಲ್ಲಿ ಮೂವತ್ತೈದು ಪರ್ಸೆಂಟು ಮುಸ್ಕಿನ ಜೋಳ ಬೆಳೀತಾ ಇದ್ದಾರೆ ಇಡೀ ಗ್ಲೋಬಲ್ದಲ್ಲಿ. ನಮ್ಮ ಗ್ಲೋಬಲ್ ಲೆಕ್ಕ ತಗೊಂಡಾಗ ನಮ್ಮದು ತ್ರೀ ಪರ್ಸೆಂಟಲ್ಲಿ ನಾವು ಮುಸ್ಕಿನ ಜೋಳ ಬೆಳೀತಾ ಇದ್ದೀವಿ. ಹೀಗಾಗಿ ಅಲ್ಲಿಂದ ಮುಸ್ಕಿನ ಜೋಳನ ಸುಂಕರಹಿತ ಝೀರೋ ಪರ್ಸೆಂಟ್ ಟ್ಯಾಕ್ಸಲ್ಲಿ ಇವತ್ತು ಮುಸ್ಕಿನ ಜೋಳಕ್ಕೆ ಇದೇ ನವಂಬರ್ ಕೊನೆ ತಿಂಗ್ ಕೊನೆ ವಾರದಲ್ಲಿ ಕೊನೆ ದಿನಗಳಲ್ಲಿ ಈ ಒಪ್ಪಂದ ಜಾರಿ ಜ ಆಗ್ತಾ ಇದೆ. ಈ ಒಪ್ಪಂದವು ಏನಾದ್ರು ಆದರೆ ಎಥನಾಲ್ ಉತ್ಪಾದನೆ ಮಾಡೋರು ಎಲ್ಲರೂ ಅಮೇರಿಕಾದ ಕುಲಾಂತರಿ ತಳಿ, ಅದು ಜಿ ಎಮ್ ತಳಿಯನ್ನು ತರ್ಸ್ಕೊತಾ ಇದ್ದಾರೆ. ಆ ಥರ ತರ್ಸ್ಕೊಂಡಾಗ ನಮ್ಮ ದೇಶದ ಮುಸ್ಕಿನ ಜೋಳದ ರೈತರು ಭಾಳಷ್ಟು ನಷ್ಟನ ಅನುಭವಿಸುತ್ತದೆ. ಈಗಾಗಲೇ ಬಿಹಾರ ಆ ಕಡೆ ಎಲ್ಲ ಸಾವಿರ ರೂಪಾಯಿಗೂ ಬಂದ್ಬಿಟ್ಟಿದೆ. ಹಾಗಾಗಿ ಏನು ಸ ಕೇಂದ್ರ ಸರ್ಕಾರ ಈ ಒಪ್ಪಿಗೆನ ಒಪ್ಪಿಗೆ ಮಾಡ್ಕೋಬಾರ್ದು, ಇದನ್ನು ರಾಜ್ಯ ಸರ್ಕಾರನೂ ವಿರೋಧಿಸ್ಬೇಕು. ಏನು ಮುಸ್ಕಿನ ಜೋಳ ರೈತರಿದ್ದಾರೆ, ಆ ರೈತರು ಮತ್ತು ಅದು ನಂಬಿರೋ ಕಾರ್ಖಾನೆಗಳು, ಪಶು ಮತ್ತು ಇವೆಲ್ಲದಿಂದ ಭಾಳಷ್ಟು ಕಡಿಮೆಯಾಗಿ ಇವತ್ತು ಆಹಾರೋದ್ಯಮದ ಮೇಲೆ ರೈತರ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಅದು ಒಂದನೇ ಪಾಯಿಂಟು. ಎರಡನೇದೇನು, ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಒಂದರದ ಕಬ್ಬು ಬೆಲೆ ನೀತಿ, ದಕ್ಷಿಣ ಕರ್ನಾಟಕ ಒಂದು, ಎರಡು ಒಂದೇ ರಾಜ್ಯದಲ್ಲಿ ಎರಡು ಬೆಲೆಗಳನ್ನ ತಾರತಮ್ಯ ಮಾಡ್ತಾರೆ. ಹಾಗಾಗಿ ಕಬ್ಬಿನ ಬೆಲೆಗೆ ಏಕರೂಪ ಬೆಲೆ ನೀತಿ ಆಗಬೇಕು. ಜೊತೆಗೆ ಉಪ ಉತ್ಪನ್ನಗಳು, ನಾವು ಅವರು ಎಥನಾಲು ಕೋ ಜನ್ರೇಷನ್ ಬೇಡ, ಆಲೆ ಮನೆಯಲ್ಲಿ ಮಾಮೂಲಿ ರೈತ ಏನು ಆಲೆ ಮನೆಯಲ್ಲಿ ಬಗಾಸು ಮೊಲಾಸಸ್ಸು ಏನು ಸಿಕ್ಕ ಕಾಕಂಬಿ ಸಿಕ್ಕುತ್ತೆ, ಅದನ್ನೇ ಮಾರಿದ್ರೆ ಎಷ್ಟಾಗುತ್ತೆ, ಆ ಥರ ನಮಗೆ ಉಪ ಉತ್ಪನ್ನಗಳ ಲಾಭಾಂಶವನ್ನು ರೈತರಿಗೆ ಏನು ರಂಗರಾಜನ ವರದಿ ಪ್ರಕಾರ ಎಪ್ಪತ್ತು ಪರ್ಸೆಂಟ್ ರೈತರಿಗೆ ಕೊಡಬೇಕು, ಅದನ್ನು ಕೊಡಬೇಕು. ರೈತ ಮತ್ತು ಕಾರ್ಖಾನೆ ನಡುವೆ ದ್ವಿಪಕ್ಷೀಯ ಒಪ್ಪಂದ ಆಗಬೇಕು ಅಂತ ಇದು ಒತ್ತಾಯ ಮಾಡ್ತಾಯಿದ್ದೀವಿ. ಜೊತೆಗೆ ಏನು ಸ್ಥಳೀಯವಾಗಿ ಟೋಲ್ಗಳನ್ನ ವಸೂಲು ಮಾಡ್ತಾರೆ, ಸ್ಥಳೀಯ ರೈತರಿಗೆ ನಮ್ಮ ಜಾಗ ಕೊಟ್ಟು ನಮ್ಮ ಜಮೀನು ಕೊಟ್ಟು ನಮ್ಮ ಹತ್ರ ರೌಡಿಸಮ್ ಇಟ್ಕೊಂಡು ಇವತ್ತು ಟೋಲ್ನ ಆ ಟೋಲ್ನ ನಿಲ್ಲಬೇಕು. ಜೊತೆಗೆ ಅನೂರು ಭಾಗದಲ್ಲಿ ಅಲ್ಲಿ ಯಾರೋ ಪ್ರೈವೇಟ್ನವ್ರು ಹಾಕೊಂಡು ನಮ್ಮ ದುಡ್ಡು ನಮ್ಮದೇ ರೋಡು, ನಮ್ಮ ರೋಡ್ಗಿಂತ ಹೆಚ್ಚಾಗಿ ಆಡ್ತಾರೆ ಅವರು.
ಟೋಲ್ ಯಾರು ವಸೂಲಿ ಮಾಡ್ತಾ ಇರೋದು?
ಎನ್ ಎಚ್ ಸರ್ಕಾರ, ಆಮೇಲೆ ಎನ್ ಎಚ್ ಅವೈಜ್ಞಾನಿಕ, ನಮ್ಮಲ್ಲಿ ಹೋಗ್ತಾರೆ ಎನ್ ಎಚ್ಚು ಅವೈಜ್ಞಾನಿಕದಿಂದ ಅದು ಎನ್ ಎಚ್ ಅಲ್ಲ. ಹಾಗಾಗಿ ಆ ಟೋಲ್ನ ರದ್ದು ಮಾಡಬೇಕು. ಜೊತೆಗೆ ಅನೂರು ಭಾಗದ ಕುರಟ್ಟಿ ಹೊಸೂರು, ಶೆಟ್ಟಳ್ಳಿ, ಕೌದಳ್ಳಿ, ಮಲೆಮಹದೇಶ್ವರನ ಬೆಟ್ಟ, ವಡಕೆಹಳ್ಳ ಈ ಭಾಗಗಳಲ್ಲಿ ಹೆಚ್ಚು ಕುಡಿಯೋ ನೀರೇ ಸಮಸ್ಯೆ ಆಗ್ತದೆ. ಒಂದು ಹತ್ತು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಕಾವೇರಿ ನದಿ ಹರಿತಾ ಇದೆ ತಮಿಳ್ನಾಡಿಗೆ. ಅಲ್ಲಿ ಇಂದ ಲಿಫ್ಟ್ ಮಾಡಿದ ನೀರನ್ನ ಆ ಭಾಗಕ್ಕೆ ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ. ಜೊತೆಗೆ ಪ್ರತಿ ವರ್ಷ ಕಬಿನಿ ಕಾವೇರಿಯಿಂದ ಎಪ್ಪತ್ತೈದು ಎಂಬತ್ತು ಟಿ ಎಮ್ ಸಿ ಫ್ಲೋ ಆಗುತ್ತೆ.
ಅದೆಲ್ಲ ನಮಗೆ ಇನ್ನೂರ ಎಂಬತ್ತೇಳು ಪಾಯಿಂಟ್ ಏಳು ಐದು ಏನು ನಮಗೆ ಅಲೋಕೇಟ್ ಮಾಡ್ತಿದ್ದಾರೆ ಕಾವೇರಿ ಟ್ರಿಬ್ಯುನಲ್ಲು, ಅದರಲ್ಲಿ ಮೂವತ್ತು ಟಿ ಎಮ್ ಸಿ ನೀರು ಉಳ್ಕೊತಾರೆ. ಆ ಮೂವತ್ತು ಟಿ ಎಮ್ ಸಿ ನೀರು ನಾವು ಬಳಸ್ಕೊಂಡು ನುಗು ಡ್ಯಾಮ್ನ ಸ್ವಲ್ಪ ಹೈಟ್ ಮಾಡಿದ್ರೆ ಗುಂಡ್ಲುಪೇಟೆ, ಚಾಮರಾಜ, ಅನೂರು ಭಾಗಕ್ಕೆ ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕು ಲಕ್ಷ ಹೆಕ್ಟೇರ್ ಜಮೀನುಗಳಿಗೆ ನೀರಾವರಿನ ಒದಗಿಸ್ಬೋದು. ಹಾಗಾಗಿ ಮೈಸೂರು, ಚಾಮರಾಜನಗರ ಎರಡೂ ಸೇರ್ಕೊಂಡು ಮುಖ್ಯಮಂತ್ರಿಗಳು ಗಮನಕ್ಕೆ ತಂದು ಈ ಒಂದು ಕೆಲಸ ಈ ಥರ ಸುಮಾರು ಗುಂಡ್ಲುಪೇಟೆಯಲ್ಲಿ ಈಗ ಅರಣ್ಯ ಈಗ ಪುನಃ ಸಫಾರಿ ಮಾಡಬೇಕು ಅಂತ ಸಫಾರಿ ರೈತರು, ನಾವು ರೈತರು ಪ್ರಾಣ ಹೋಗ್ತಾ ಇರೋದು, ಹೋಟೆಲ್ ಮಾಲೀಕರದು ಮತ್ತು ಇನ್ಯಾರು ಕೆಲಸದಲ್ಲಿ ನಮ್ಮ ಪ್ರಾಣ ಹೋಗ್ತಲ್ಲ, ಪ್ರಾಣ ಕಳ್ಕೊತಾ ಇರೋ ರೈತ. ನಾವೆಲ್ಲ ಜವಾಬ್ದಾರಿ. ಒಂದು ರೈತ ಪ್ರಾಣ ನಾವು ಹೋಗಲ್ಲ, ನಾವು ಹೋಗ್ಬಿಡಲ್ಲ ಅಂದರೆ ಇವ್ರು ಒಪ್ಕೊಳ್ಳಿ. ಇಲ್ಲಿ ಹಾಳಾಯ್ತರ ಪ್ರಾಣ ಕಳ್ಕೊತಾ ಇರೋವ ರೈತ. ರೈತನ ಬೆಳೆ ಹೋಟ್ಲಲ್ಲಿ ಹೋಗಿ ತಿನ್ನಲ್ಲ, ಅವು ಹೋಟ್ಲಲ್ಲಿ ಸೋಕೇಸ್ನ ಮಡಗಿರೋ ತಿನ್ನಲ್ಲ, ಅಲ್ಲಿ ಕೆಲಸ ಮಾಡೋರು ಪ್ರಾಣಿಗಳಾಗಲ್ಲ. ಇಲ್ಲಿ ಮುಂಡೆ ಆಯ್ತಿರೋ ರೈತ ಹೆಂಡ್ತಿ, ಆ ರೈತ ಹೆಂಡ್ತಿ ಮುಂಡೆ ಆಗ್ಬೇಕಾದ್ರೆ ಕಾರಣ ಯಾರು? ಆ ಸಫಾರಿಯಿಂದ ಅಂತ ನಾವು ಹೇಳ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಇವ್ರ ಮಾತುಗಳಿಗೆ ಮಣಿದ್ರೆ ಸರ್ ರೈತರ ನೇರವಾಗಿ ನೀವು ಎದುರ್ಕೋಬೇಕಾಗಿ. ಹಾಗಾಗಿ ಸಫಾರಿ ಮತ್ತು ಏನು ರೆಸಾರ್ಟ್ಗಳ ರೆಸಾರ್ಟ್ಗಳನ್ನ ನೀವು ರದ್ದು ಮಾಡಬೇಕು ಅಂತ ಒತ್ತಾಯ ಮಾಡ್ತಾ, ಮತ್ತು ಅರಣ್ಯ ಇಲಾಖೆಯವರು ಇನ್ನೂ ಸಂಬಂಧಪಟ್ಟ ರೈತರ ಜಮೀನಿಗೆ ಬರಲ್ಲ. ಈಗಾಗಲೇ ಏನು ಬಂಡೀಪುರ ಅಲ್ಲಿ ಬರೀ ತೊಂಬತ್ತಾರು ಹುಲಿಗೆ ಆವಾಸಸ್ಥಾನ ಇರೋದು, ನೂರ ಐವತ್ತಾರು ಹುಲಿ ಇದೆ. ಆ ಹುಲಿ ಇರೋದ್ರಿಂದ ಜಾಸ್ತಿ ಆಗಿದೆ ಹುಲಿಗಳು, ಹುಲಿಗಳು ಮತ್ತು ಆನೆಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇವರು ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದು, ಅದು ಮಾಡೋದು, ಇದು ನೇಜ್, ಹಾಗಾಗಿ ಅವು ಪ್ರಕೃತಿ ದತ್ತವಾಗಿ ಸಾಯಬೇಕು. ಜೊತೆಗೆ ಅಲ್ಲಿ ಏನು ಪ್ರವಾಸೋದ್ಯಮದಲ್ಲಿ ಬಂಡೀಪುರದಲ್ಲಿ ಒಂದು ವರ್ಷಕ್ಕೆ ಮೂವತ್ತರಿಂದ ಮೂವತ್ತೈದು ಕೋಟಿ ದುಡ್ಡು ಬರ್ತಾ ಇದೆ, ಯಾವುದು ಲೆಕ್ಕ ಕೊಡ್ತಾ ಇಲ್ಲ. ಹಾಗಾಗಿ ಬರೀ ಜೆ ಸಿ ಬಿ ಒಳಗಡೆ ನುಗ್ಗಿ ಜೆ ಸಿ ಬಿ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದೆ. ಆ ಜೆ ಸಿ ಬಿ ಸದ್ಯಕ್ಕೆ ಅವ್ರು ಹೊರಗಡೆ ಬರ್ತಾ ಇದೆ. ಹಾಗಾಗಿ ಇವೆಲ್ಲ ಸಮಗ್ರ ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡ್ತಾ ಸುಮಾರು ಇನ್ನೂ ಒಂದಷ್ಟು ಪಾಯಿಂಟ್ಗಳು ನಮ್ಮಲ್ಲಿದೆ, ಅದೆಲ್ಲವನ್ನು ಹಾಕೊಂಡು ನಾವು ಇವತ್ತು ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ.
ಸಫಾರಿಯಿಂದ ರೈತರಿಗೆ ಹೆಂಗೆ ತೊಂದರೆ ಆಗುತ್ತೆ?
ಸಫಾರಿ ಒಳಗಡೆ ಹೋದಾಗ ಇವರು ತೋರ್ಸೋಕ್ಕೆ ದಾರಿಲಿ ಹೋದರೆ ಫೈನ್ ಹಾಕ್ತಾರೆ, ಇಲ್ಲಿ ನಿಂತ್ಕೋಬೇಡಿ ನೀವು ಅಂತ. ಜನಗಳ ರೈತರನ್ನ ಒಳಗಡೆ ಹೋಗಕ್ಕೆ ಬಿಡಲ್ಲ, ಫೈನ್ ಹಾಕ್ತೀವಿ. ಅದೇನು ಜನಗಳು ಕರ್ಕೊಂಡು ಹೋದ್ರೆ ನೀವು ನೀವು ಆ ಥರ ಮಾಡ್ಬೇಕಾದ್ರೆ ಝೂ ಮಾಡಿ ಒಂದು ಇನ್ನೂರು ಎಕರೆ ಐನೂರು ಎಕರೆ ಎಲ್ಲೋ ಝೂ ಮಾಡ್ಕೊಂಡು ಒಳಗಡೆ ಅದ್ರ ಒಳಗಡೆ ತಗೊಂಡೋಗಿ ಬಿಟ್ಕೊಳ್ಳಿ, ಅಲ್ಲಿ ತೋರಿಸಿ. ಯಾರೋ ಹುಲಿ ತೋರ್ಸೋಕ್ಕೋಸ್ಕರ ಅಲ್ಲಿ ಒಳಗಡೆ ಸದ್ದು ಮಾಡ್ತಾರೆ, ಎದುರಿಸ್ತಾರೆ. ಒಂದು ಹುಲಿ ಇದ್ದರೆ ಆ ಕಡೆ ಸಾವಿರಾರು ಫೋಟೋ ಕಳಿಸ್ತಾರೆ, ಎಲ್ಲ ರೆಸಾರ್ಟ್ ವ್ಯಾನ್ಗಳು ಆ ಕಡೆ ತಿರುಗಿಸ್ಬಿಡ್ತವೆ, ಅಲ್ಲಿ ಡಿಸ್ಟರ್ಬ್ ಆಗುತ್ತೆ ಮನುಷ್ಯನ ನೋಡೋದೇ ಅಲ್ಲಿ. ಹಾಗಾಗಿ ಅವಾಗ ಡಿಸ್ಟರ್ಬ್ ಆಗೋದ್ರಿಂದ ಮತ್ತು ಜನ ಒಳಗಡೆ ಸಂಗಳಿ ಜನ ಸಂದಣಿ ಇರೋದ್ರಿಂದ ಅವೆಲ್ಲ ಹೊರಗಡೆ ಬರ್ತದೆ. ಈ ಸುಳ್ಳು ಸುಳ್ಳು ಏನೋ ಇವರು ರೆಸಾರ್ಟ್ ಮಾಡ್ಕೊಂಡಿರೋರು ತಮ್ಮ ಲಾಭಕ್ಕೋಸ್ಕರ ರೈತನ ಮನೆ ಹೆಂಡ್ತಿನ ಮುಂಡೇನು ಮಾಡ್ತಾವ್ರೆ. ಇದಕ್ಕೆ ಇವ್ರು ಜವಾಬ್ದಾರ ಅದಾರ, ಹೋಟೆಲ್ ಮಾಲೀಕರು ಜವಾಬ್ದಾರ ಅದಾರ, ಸೋಕೇಸ್ಲಿರೋ ಬರೀ ತಿಂಡಿ ತಿನ್ನಕ್ಕೆ ಬಂದವ ಹುಲಿಗಳು. ಹಾಗಾಗಿ ಇವ್ರು ಜವಾಬ್ದಾರಿ ತಗೊಳ್ಳಿ, ರೈತರು ಪ್ರಾಣ ಹಾನಿಯಾಗಲ್ಲ, ಬೆಳೆಯನ್ನು ಹಾನಿ ಮಾಡಲ್ಲ ಅಂತ ಒಪ್ಕೊಳ್ಳಿ, ಇವರು ಪರಿಹಾರ ಕೊಡಲಿ ವೈಜ್ಞಾನಿಕ ಅಷ್ಟೇ. ಈ ಹೋಟ್ಲು ಮಾಲೀಕರು ಇವರೆಲ್ಲ ರೈತರು, ನಾವು ಸಾಯ್ತಾ ಇರೋರು ನಾವು, ಸರ್ಕಾರ ಇದನ್ನ ನೀವು ಮನಗಂಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀನಿ.
ಸೊ ಈ ರ್ಯಾಲಿ ಎಲ್ಲಿಂದ ಎಲ್ಲಿವರೆಗೂ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿಂದ ಭಾಗವಹಿಸ್ತಾ ಇದ್ದಾರೆ?
ಈ ರ್ಯಾಲಿ ಐದು ಕಡೆಯಿಂದ ರ್ಯಾಲಿ ಬರ್ತದೆ. ಒಂದು ಸಂತೆಮರಳಿಯಿಂದ, ಇನ್ನೊಂದು ಪಣ್ಣೆದುಂಡಿಯಿಂದ, ಇನ್ನೊಂದು ತರಕಣಾಮಿಯಿಂದ, ಇನ್ನೊಂದು ಅರದನಹಳ್ಳಿಯಿಂದ, ಇನ್ನೊಂದು ಚಂದುಕೋಡಿಯಿಂದ. ಎಲ್ಲ ಸುತ್ತ ಚಾಮರಾಜ ಸುತ್ತ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರ್ತಾಯಿದ್ದೀವಿ. ರೈತರು ಬೈಕ್ ರ್ಯಾಲಿ ಮುಖಾಂತರ ಬರ್ತಾಯಿದ್ದೀವಿ.
ಬೈಕ್ ರ್ಯಾಲಿನ ಇದು?
ಸಮಸ್ಯೆ ಬಗೆಹರಿದರೆ ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡೋಕ್ಕೆ ನಿರ್ಧಾರ ಮಾಡಿದ್ದೀವಿ.
Thank you.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಏಟಿಗೆ ನಾವು, ಆಟಿಗೆ ನಾವು, ಜೈಲಿಗೆ ನಾವು, ಏನೇ ಬರಲಿ.